ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ದೀಪಾವಳಿ ಹಬ್ಬದ ಖರ್ಜೂರ ಮಾಡೋದು ಹೇಗೆ ಅನ್ನೋದನ್ನು ನಿಮಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ 2 ಪಾವು ಬೆಲ್ಲನ ತಗೊಂಡು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಲೆ ಮೇಲೆ ಈ ರೀತಿ ಕರಗಿಸ್ಕೊಳ್ಳಿ. ಕರಗಿಸ್ಕೊಂಡಾದಮೇಲೆ ಎಲ್ಲ 2 ಪಾವು ಗೋಧಿ, 2 ಪಾವು ಅಕ್ಕಿ, 2 ಪಾವು ಮತ್ತು ಒಂದು ಒಣಕೊಬ್ಬರಿ, ಅದಕ್ಕೆ ಸ್ವಲ್ಪ ಯಾಲಕ್ಕಿಯನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಆ ಒಂದು ಹಿಟ್ಟಲ್ಲಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಬೆಲ್ಲ ಎಲ್ಲ ಕರಗಾದ್ಮೇಲೆ ಈ ಒಂದು ಹಸಿ ಹಿಟ್ಟಿಗೆ ಆ ಬೆಲ್ಲದ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈ ರೀತಿ ಈ ಬೆಲ್ಲದ ನೀರನ್ನು ಈ ಹಸಿ ಹಿಟ್ಟಲ್ಲಿ ಎಲ್ಲ ಹಸಿಟ್ಟು ಮಿಕ್ಸ್ ಆಗೋ ಥರ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಮಿಕ್ಸ್ ಮಾಡ್ಕೊಂಡಾದಮೇಲೆ ನೀವು ಇದನ್ನು ಕೈಯಲ್ಲೇ ಆಮೇಲೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ಕೈಯಲ್ಲಿ ನಾದಬೇಕು, ಎಲ್ಲ ಹಸಿಟ್ಟು ಮಿಕ್ಸ್ ಆಗೋ ಥರ, ಇದು ಸಾಫ್ಟ್ ಆಗೋ ಥರ ಈ ಹಿಟ್ಟನ್ನು ನೀವು ಈ ರೀತಿ ನಾದ್ಕೊಳ್ಳಿ. ಚೆನ್ನಾಗಿ ನಾದ್ಕೊಂಡಾದಮೇಲೆ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ಉಂಡೆಗಳನ್ನಾಗಿ ಮಾಡಿಕೊಂಡು ಚಪಾತಿ ಹಿಟ್ಟಿನ ಥರ ಲಟ್ಟಿಸ್ಕೊಳ್ಳಿ. ಸ್ವಲ್ಪ ದಪ್ಪನೇ ಇರಬೇಕು, ಇದು ಕೂಡ ದಪ್ಪ ಇದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಗಟ್ಟಿಯಾಗಿಬಿಡುತ್ತೆ. ಈ ರೀತಿ ಖರ್ಜೂರ ಆಕಾರದಲ್ಲಿ ನೀವು ಶೇಪನ್ನು ಕಟ್ ಮಾಡ್ಕೋಬೋದು. ನಿಮಗೆ ಯಾವ ಶೇಪಲ್ಲಿ ಬೇಕಾದರೂ ನೀವು ಇದನ್ನು ಕಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದನ್ನು ನೀವು ಒಣಗೋದಕ್ಕೆ ಬಿಡಬೇಕಾಗತ್ತೆ. ಒಂದು 15 ನಿಮಿಷಗಳ ಕಾಲ ಇದನ್ನು ಒಂದು ಪೇಪರ್ ಮೇಲೆ, ಪ್ಲೇಟ್ ಮೇಲೆ ನೀವು ಒಣಗಿಸ್ಕೋಬೇಕು. ಡೈರೆಕ್ಟಾಗಿ ಎಣ್ಣೆಯಲ್ಲಿ ಬಿಟ್ಟರೆ ಇದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ 15 ನಿಮಿಷ ಆದಮೇಲೆ ಕಾದಿರೋ ಎಣ್ಣೆಗೆ ಈ ಎಲ್ಲ ಖರ್ಜೂರಗಳನ್ನು ನೀವು ಈ ರೀತಿ ಬಿಡಬೇಕಾಗತ್ತೆ. ನೋಡಿ, ಇಲ್ಲಿ ರೀತಿ ಬಾಡಿಸ್ಬೇಕಾಗತ್ತೆ, ತಿರುಗಿಸ್ತಾ ಇರಬೇಕು. ಒಂದು ತಿರುಗಿಸ್ತಾ ಇದ್ದರೆ ಎಲ್ಲ ಕಡೆ ಫ್ರೈ ಆಗುತ್ತೆ. ನಂತರ ಇದು ಕಂದು ಬಣ್ಣ ಬಂದ ಮೇಲೆ ನೀವು ಇದನ್ನು ಎಣ್ಣೆಯಿಂದ ತೆಗೆದು ಬಿಡಬೇಕಾಗುತ್ತೆ. ಕಂದು ಬಣ್ಣ ಬಂದ ಮೇಲೆ ನೋಡಿ, ನೋಡ್ತಾ ಇದ್ದೀರಲ್ಲ, ಈ ಬಣ್ಣ ಬರಬೇಕು. ಈಗ ಇದು ಖರ್ಜೂರ, ದೀಪಾವಳಿಯ ಸ್ಪೆಷಲ್ ಖರ್ಜೂರ ರೆಡಿಯಾಗಿದೆ. ನೀವೆಲ್ಲ ಮಾಡಿ ಸೇವಿಸ್ಬೋದು. ಅಂಗಡಿಯಲ್ಲಿ ತಿನ್ನೋದಕ್ಕಿಂತ ಮಕ್ಕಳು ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ.